ಹಾಯ್ ಫ್ರೆಂಡ್ಸ್, ದೋಸೆ ಹಿಟ್ಟು ತಯಾರಿಸೋದು ಮರ್ತೋಗಿದ್ದೀರಾ? ಇಲ್ಲ ತಿಂಡಿಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ಅನ್ನೋದು ಪ್ಲಾನ್ ಇಲ್ವಾ? ಇವಾಗ ಕೇವಲ ಹತ್ತೇ ಹತ್ತು ನಿಮಿಷದಲ್ಲಿ ದೋಸೆನ ಮಾಡ್ಕೋಬೋದು. ಸೂಪರ್ ಸಾಫ್ಟಾಗಿ ಬರೋವಂಥ ಸೆಟ್ ದೋಸೆ ಮಾಡ್ಕೋಬಹುದು. ಅಕ್ಕಿನೂ ನೆನೆಸೋ ಹಾಗಿಲ್ಲ, ಉದ್ದಿನಬೇಳೆ ಮೆಂತ್ಯನೂ ಬೇಕಾಗಿಲ್ಲ ಇದಕ್ಕೆ. ಕೇವಲ ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ನಮಸ್ಕಾರ, Pavithra Kannadathi ಚಾನಲ್ಗೆ ಸ್ವಾಗತ. ಇದು ಆಫೀಸ್ಗೆ ಹೋಗೋರಿಗೆ ಮತ್ತು ಕೆಲ್ಸಕ್ಕೆ ಹೋಗೋರಿಗೆ ಎಲ್ಲರಿಗೂ ತುಂಬ ಹೆಲ್ಪ್ ಆಗುವಂಥ ರೆಸಿಪಿ ಇದು. ಬನ್ನಿ ಹೇಗೆ ಮಾಡ್ಕೊಳ್ಳೋದು ನೋಡ್ಕೊಳ್ಳೋಣ. ಇಲ್ಲಿ ಕಪ್ ಮೆಷರ್ಮೆಂಟಲ್ಲಿ ತೊಗೊಳ್ಳೋಣ. ಒಂದು ಕಪ್ಪಷ್ಟು ನೋಡಿ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಮೀಡಿಯಮ್ ರವೆ, ಉಪ್ಪಿಟ್ಟು ರವೆ ಅಂತಾರಲ್ಲ ಅದನ್ನು ತೊಗೊಂಡಿದ್ದೀನಿ ನೋಡಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಮೊಸರು, ಇದಕ್ಕೆ ಒಂದು ಕಪ್ಪಷ್ಟು ಮತ್ತು ನೀರು ಬೇಕಾಗತ್ತೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಡುಗೆ ಸೋಡಾ ಇಷ್ಟು ಬೇಕಾಗತ್ತೆ. ಈಗ ಒಂದು ಬೌಲ್ನಲ್ಲಿ ಮೂರರಿಂದ ನಾಲ್ಕು ಸಾರಿ ಅವಲಕ್ಕಿನ ತೊಳೆದು ಅದಕ್ಕೆ ರವೆ ಹಾಕ್ಕೊತಿದ್ದೀನಿ. ಅನಂತರ ಮೊಸರನ್ನ ಹಾಕ್ಕೊತಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಇದನ್ನು ನೀಟಾಗಿ ಕಲಿಸ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಇಡಬೇಕು ಇಡಬಹುದು. ಇಲ್ಲಾಂದರೆ ಹತ್ತು ನಿಮಿಷ ಇಟ್ಟರು ಸಾಕು. ನಮ್ಗೆ ಟೈಮ್ ಇಲ್ಲ ಅಂತ ಅಂದರೆ ಹತ್ತು ನಿಮಿಷ ಇಟ್ಟರು ಸಾಕು, ನೆನ್ಕೊಬಿಡುತ್ತೆ. ಯಾಕಂದರೆ ಮೂರಿಂದ ನಾಲ್ಕು ಸರಿ ತೊಳೆದಿರ್ತೀವಲ್ಲ, ಅವಲಕ್ಕಿ ಬೇಗ ನೆನ್ಕೊಳ್ಳುತ್ತೆ. ಇಲ್ಲ ನೀವು ತೆಳು ಅವಲಕ್ಕಿನೂ ಹಾಕ್ಕೋಬೋದು, ಇಲ್ಲ ಅಂದರೆ ಗಟ್ಟಿ ಅವಲಕ್ಕಿನೇ ಯೂಸ್ ಮಾಡಿ. ನೋಡಿ, ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ. ಈ ರೀತಿ ನೀರೆಲ್ಲ ಹೀರ್ಕೊಂಡು, ಅಂದರೆ ಮೊಸರು, ಅವಲಕ್ಕಿ, ರವೆ ಎಲ್ಲ ಚೆನ್ನಾಗಿ ನೆಂದಿದೆ. ಇದನ್ನು ರುಬ್ಕೋಬೇಕು. ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ನುಣ್ಣಗೆ ರುಬ್ಕೊಬನ್ನಿ. ಅವಲಕ್ಕಿ ಪೂರ್ತಿ ನುಣ್ಣಗೆ ರುಬ್ಬೋದಕ್ಕಾಗೋದಿಲ್ಲ, ಅಂದರೆ ಫೈನ್ ಪೇಸ್ಟ್ ಆಗಲ್ಲ, ತಲೆ ಕೆಡಿಸ್ಕೋಬೇಡಿ, ದೋಸೆ ಚೆನ್ನಾಗೇ ಬರುತ್ತೆ. ನೋಡಿ, ರುಬ್ಕೊಬಂದಿದ್ದೀನಿ. ಇವಾಗ ಅದೇ ಬೌಲ್ಗೆ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಕ್ಲೀನಾಗಿ ಇದನ್ನು ದೋಸೆ ಬ್ಯಾಟರ್ ಹೇಗೆ ನಾವು ಮಾಮೂಲಿ ಅಕ್ಕಿ ಉದ್ದಿನಬೇಳೆ ನೆನೆಸಿ ಮಾಡ್ತೀವಲ್ಲ, ಅದೇ ದೋಸೆ ಬ್ಯಾಟರ್ ಥರ ನಾವು ಇದನ್ನು ತಯಾರಿಸ್ಕೋಬೇಕು. ನೀರು ರಿಕ್ವೈರ್ಡ್ ಏನಾರ ಇದ್ದರೆ ನೋಡಿ, ಮಿಕ್ಸಿ ಜಾರ್ ತೊಳೆದು ಹಾಕ್ಕೊತಿದ್ದೀನಿ. ಜಾರ್ ತೊಳೆದ ನೀರು ಹಾಕ್ಕೊಂಡ್ರೇ ಸಾಕು ಅನಿಸುತ್ತೆ, ಇಲ್ಲಾಂದರೆ ಬೇಕಂದರೆ ನೀವು ಎಕ್ಸ್ಟ್ರಾ ನೀರು ಹಾಕ್ಕೋಬೋದು. ಹುಳಿ ಮೊಸರು ಯೂಸ್ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ, ಮಾಮೂಲಿ ಮೊಸರನ್ನೇ, ಫ್ರೆಶ್ ಆಗಿರೋ ಮೊಸರನ್ನೇ ಯೂಸ್ ಮಾಡ್ಬೋದು. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಅಡುಗೆ ಸೋಡಾನ ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ನೋಡಿ, ಬ್ಯಾಟರು ಈ ರೀತಿ ಇರಬೇಕು, ಇಷ್ಟಿದ್ರೆ ಸಾಕು. ದೋಸೆ ಬ್ಯಾಟರ್ ನಿಮಗೆಲ್ಲ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ ಹೇಗೆ ಅಂತಂದ್ಬಿಟ್ಟು ಆ ಬ್ಯಾಟರ್ವರೆಗೂ ತಯಾರಿಸ್ಕೋಬೇಕು. ಇವಾಗ ಹೆಂಚನ್ನ ಕಾಯೋದಕ್ಕಿಟ್ಟಿದ್ದೆ, ಒಂದು ನಾನ್ ಸ್ಟಿಕ್ ತವಾ ಇದು. ಹಾಕ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಂಗಿದ್ರೆ ಹಚ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಹಾಕಿ, ಚೆನ್ನಾಗಿ ಬರುತ್ತೆ, ಕಿತ್ತೋಗೋದಿಲ್ಲ.
ದೋಸೆ ಎಲ್ಲ ಚೆನ್ನಾಗಿ ಬರೋದಿಲ್ಲ ಅನ್ನೋ ಟೆನ್ಷನ್ನೇ ಇಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಫರ್ಮೆಂಟೇಷನ್ ಅಂತೂ ಮಾಡಲೇಬೇಕಾಗಿಲ್ಲ. ನೋಡಿ, ಹಾಕ್ಕೊಂಡು ಸ್ವಲ್ಪ ಎಣ್ಣೆನೋ ತುಪ್ಪನೋ ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಬಲ್ಸ್ ಎಲ್ಲ ಬಂದಿದೆ. ಎರಡೂ ಬರೀ ಬದಿ ಬೇಯಿಸ್ಕೋಬೇಕಂದ್ರೆ ನೀವು ಬೇಯಿಸ್ಕೊಳ್ಳಿಲ್ಲ, ಒಂದು ಸೈಡ್ ಬೇಯಿಸ್ಕೊಂಡ್ರೂ ಸಾಕು. ನಾನು ಎರಡು ಸೈಡು ಬೇಯಿಸ್ಕೊತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಐರನ್ ತವ ಮೇಲೆ ಮಾಮೂಲಿ ಕಾವಲಿ ಮೇಲೆ ಬರೋದಿಲ್ಲ ಅಂತ ನನ್ನ ಡೌಟ್ಸ್ ಇದ್ದರೆ ನೋಡಿ, ನಾನು ಅದನ್ನು ಮಾಡಿ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ದೋಸೆಗೆಲ್ಲ ಒಂದು ಟಿಪ್ ಏನಪ್ಪ ಅಂದರೆ, ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುತ್ತೆ, ಈರುಳ್ಳಿನ ಕಟ್ ಮಾಡಿ ಚೆನ್ನಾಗಿ ಉಜ್ಜಿದ್ರೆ, ಉಜ್ಜಿಬಿಟ್ಟು ಸ್ವಲ್ಪ ನೀರು ಹಾಕಿದ್ರೆ ಅದು ನಾನ್ ಸ್ಟಿಕ್ಕಾಗಿ ಕನ್ವರ್ಟ್ ಆಗುತ್ತೆ. ಆವಾಗ ದೋಸೆ ಆಗಲಿ ಏನೋ ಕಿತ್ತೋಗೋದಿಲ್ಲ, ಚೆನ್ನಾಗಿ ಬರುತ್ತೆ. ನೋಡಿ, ಐರನ್ ತವಾ ಮೇಲೂ ಹಾಕ್ಕೊಂಡು ಈ ರೀತಿ ಎಷ್ಟು ದಪ್ಪ ಬೇಕಷ್ಟು ಹಾಕ್ಕೊಳ್ಳಿ. ಸೆಟ್ ದೋಸೆ ನಿಮ್ಗೆ ಗೊತ್ತೇ ಇರುತ್ತೆ, ಚಿಕ್ಕದಾಗಿ ಸ್ವಲ್ಪ ದಪ್ಪವಾಗಿ ಬರುತ್ತೆ, ತೀರಾ ಹೇಳ್ಕೊಳಕ್ಕೆ ಹೋಗಬೇಡಿ. ನೋಡಿ, ಸರ್ವ್ ಮಾಡ್ಕೊಂಡಿದ್ದೀನಿ. ಇದನ್ನು ಸಾಗು ಜೊತೆ ಅಥವಾ ಚಟ್ನಿ ಜೊತೆ ತಿನ್ನೋದಕ್ಕಂತೂ ಸೂಪರಾಗಿರುತ್ತೆ. ನಾನು ಸಾಗು ಮಾಡ್ಕೊಂಡಿದ್ದೆ, ಎಷ್ಟು ಸೂಪರ್ ಸಾಫ್ಟಾಗಿ ಬಂದಿದೆ ನೋಡಿ. ಈ ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಪ್ಲೀಸ್ Subscribe ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ನೋಡಿ, ಒಂದು ಬೈಟ್ ತಿಂದು ನೋಡಿದೆ, ಅಷ್ಟು ಚೆನ್ನಾಗಿ ಬಂದಿತ್ತು. Thank you ಎಲ್ಲರಿಗೂ. Thank you for watching.